ಹಾಯ್ ಮಕ್ಕಳ, ಇವತ್ತು ಒಂದನೇ ತರಗತಿಯ ಹೂದೋಟ ಎಂಬ ನಾಲ್ಕನೇ ಪಾಠವನ್ನು ನೋಡೋಣ. ನಾನು ಬುಕ್ಕಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಬರ್ಕೊಂಡಿದ್ದೀನಿ ನೋಡಿ. ಈಗ ಪಾಠ 4 ಹೂದೋಟ ಗದ್ಯ. ಈ ಪಾಠದಲ್ಲಿರುವ ಸಂಭಾಷಣೆಯನ್ನು ಓದಿ ಹೇಳಿ ಮಕ್ಕಳಿಂದ ಹೇಳಿಸಿ ಅಂತ ಕೊಟ್ಟಿದೆ ಹೆಡ್ಡಿಂಗು. ಅಂದರೆ ಇಲ್ಲಿ ಒಂದು ಅಜ್ಜಿ ಮತ್ತು ಮೊಮ್ಮಗಳು ಮಧ್ಯೆ ನಡೆಯುವ ಸಂಭಾಷಣೆನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಸಮಿತಿ ರಚನೆ ಮಾಡಿದೆ. ಫಸ್ಟ್ ಬರೋದು ಮೊಮ್ಮಗಳು ಸುಮಾ ಹೆಸರು. ಅಜ್ಜಿ, ನೀವು ದಿನಾಲು ಸಂಜೆ ಹೂತೋಟಕ್ಕೆ ಬರುತ್ತೀರಿ ಅಲ್ಲವೇ ಅಂತ ಕೇಳ್ತಾಳೆ ಸುಮಾ ಅವ್ರ ಅಜ್ಜಿನ. ಅಜ್ಜಿ, ನೀವು ಸಂಜೆ ಡೈಲಿ ಹೂತೋಟಕ್ಕೆ ಬರುತ್ತೀರಿ ಅಲ್ಲವೇ ಅಂತ ಕೇಳ್ತಾಳೆ ಸುಮಾ. ಅಜ್ಜಿ, ಹೌದು ಮಗು, ಹೂತೋಟಕ್ಕೆ ಬರಲು ನನಗೆ ತುಂಬ ಇಷ್ಟ. ಅಂದರೆ ಅಜ್ಜಿಗೆ ಸಂಜೆ ಹೊತ್ತು ಹೂ ತೋಟಕ್ಕೆ ಬರಲು ತುಂಬ ಇಷ್ಟ ಅಂತ ಸುಮಾ. ಅಜ್ಜಿ, ಇಲ್ಲಿ ಹಲವಾರು ಮಂದಿ ನಡೆಯುತ್ತಾರಲ್ಲ ಏಕೆ? ಎಲ್ಲ ವಾಕ್ ಬಂದಿರ್ತಾರೆ, ನಡೆಯುತ್ತಾರೆ ಅಂದರೆ ಇಲ್ಲಿ ನಾವು ಮಕ್ಕಳಿಗೆ ಅರ್ಥ ಆಗಲ್ಲ, ಅದೇ ವಾಕು ಅಂದರೆ ಬೇಗ ಅರ್ಥ ಆಗ್ಬಿಡುತ್ತೆ. ನಡೆಯುತ್ತಾರಲ್ಲವೇ ಏಕೆ ಅಂತ ಕೇಳ್ತಾಳೆ ಸುಮಾ. ಅಜ್ಜಿ, ನಡೆಯುವುದು ಆರೋಗ್ಯಕ್ಕೆ ಒಳ್ಳೆಯ ವ್ಯಾಯಾಮ. ಯಾವುದು ಒಳ್ಳೆಯ ವ್ಯಾಯಾಮ ಅಂದರೆ ನಡೆಯುವುದು, ವಾಕ್ ಮಾಡೋದು ಒಳ್ಳೆಯ ವ್ಯಾಯಾಮ. ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ, ಆರೋಗ್ಯಕ್ಕೆ ತುಂಬ ಮಹತ್ವವಾದದ್ದು ಅಂತ ಅಜ್ಜಿ ಹೇಳ್ತಾರೆ. ಸುಮಾ, ಅಜ್ಜಿ, ಅಲ್ಲಿ ಜೋಕಾಲಿ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೇ ಅಂತ ಅಜ್ಜಿನ ಕೇಳ್ತಾಳೆ. ದೂರದಲ್ಲಿ ಜೋಕಾಲಿ ಇರುತ್ತೆ, ಅದನ್ನು ನೋಡಿ ಸುಮಾ ಅಜ್ಜಿನ ಕೇಳ್ತಾಳೆ. ಅಜ್ಜಿ ಯಾವಾಗ ಹೇಳ್ತಾರೆ, ಆಡು ಮಗು, ನಾನು ಸ್ವಲ್ಪ ನಡೆದಾಡಿ ಬರುತ್ತೇನೆ ಅಂತ ಅಜ್ಜಿ ಅವಳನ್ನ ಜೋಕಾಲಿ ಆಡೋಕ್ಕೆ ಕಳಿಸ್ತಾರೆ. ಕಳಿಸಿ ಅಜ್ಜಿನ ಒಂದು ಸ್ವಲ್ಪ ಹೊತ್ತು ನಡೆದಾಡ್ತಿರ್ತಾರೆ, ಅಂದರೆ ವಾಕ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ಬಳಿಕ ಅಜ್ಜಿದೆಲ್ಲ ವಾಕೆಲ್ಲ ಮುಗಿದ ನಂತರ ಅಜ್ಜಿ ಜೋಕಾಲಿ ಆಡಿದ್ದು ಆಯಿತೇ ಮಗು ಅಂತ ಕೇಳ್ತಾರೆ ಸುಮನ್ನ. ಜೋಕಾಲಿ ಆಡಿದ್ದು ಆಯಿತಾ ಅಂತ ಕೇಳ್ತಾರೆ. ಆಗ ಸುಮಾ ಹೇಳ್ತಾಳೆ, ಆಯಿತು ಅಜ್ಜಿ, ನಿಮ್ಮ ನಡೆದಾಟ ಆಯಿತೇ, ನಿಮ್ಮದು ನಡೆದಾಟ ಆಯ್ತೆ, ನಾನು ಜೋಕಾಲಿ ಆಡಿದ್ದಾಯಿತು ಅಂತ ಸುಮಾ ಕೇಳ್ತಾಳೆ. ಅಜ್ಜಿ ಅವಾಗ ಹೇಳ್ತಾರೆ, ಆಯಿತು ಮಗು, ಈಗ ಮನೆಗೆ ಹೋಗೋಣವೇ ಅಂತಾರೆ. ಆವಾಗ ಸುಮಾ, ಅಜ್ಜಿ, ನಾನು ದಿನಾಲೂ ನಿಮ್ಮ ಜೊತೆ ಹೂ ತೋಟಕ್ಕೆ ಬರುವೆ ಅಂತಿದೆ. ಸುಮಾ ಕೇಳ್ತಾಳೆ, ಅಜ್ಜಿ ನಾನು ದಿವಸ ನಿಮ್ಮ ಜೊತೆ ಹೂ ತೋಟಕ್ಕೆ ಬರುವೆ ಅಂತ ಹೇಳ್ತಾಳೆ.
ಆಗ ಅಜ್ಜಿ, ನೀನು ತುಂಬ ಜಾಣೆ, ಮಕ್ಕಳು ಚಿಕ್ಕಂದಿನಿಂದಲೇ ಇಂತಹ ಒಳ್ಳೆಯ ಅಭ್ಯಾಸವನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು. ಅಂದರೆ ಚಿಕ್ಕಂದಿನಿಂದ ಹೀಗೆ ವಾಕ್ ಮಾಡಿದ್ರೆ ಒಳ್ಳೆಯ ಅಭ್ಯಾಸ ಅಂತ ಅಜ್ಜಿ ಹೇಳ್ತಾರೆ. ಇಷ್ಟಿದೆ. ಅಂದರೆ ಅಜ್ಜಿ ಮೊಮ್ಮಗಳು ನಡೆದಿರೋಂತಹ ಒಂದು ಸಂಭಾಷಣೆನ ಕೊಟ್ಟಿದ್ದಾರೆ ಚಿಕ್ಕದು. ಈಗ ಕೇಳಿದ ಪದಗಳು: ಅಜ್ಜಿ, ದಿನಾಲು, ಸಂಜೆ, ನೀವು, ಹೂದೋಟ, ಹೌದು, ಮಗು, ಹಲವಾರು ಮಂದಿ, ನಡೆ, ದೇಹ, ಒಳ್ಳೆಯ, ವ್ಯಾಯಾಮ, ಆರೋಗ್ಯ, ಅಗತ್ಯ, ಜೋಕಾಲಿ, ನಡೆದಾಟ, ಅಭ್ಯಾಸ, ಜಾಣೆ. ಇಷ್ಟು ಕೇಳಿದ ಪದಗಳಿದೆ. ನೆಕ್ಸ್ಟು ಪದಗಳ ಅರ್ಥ. ದಿನಾಲು ಅಂದರೆ ಪ್ರತಿದಿನ ಅಂತ, ಜೋಕಾಲಿ ಅಂದರೆ ಉಯ್ಯಾಲೆ, ತೂಗುಮಣಿ ಅಂತ, ಮಣೆ ಇರುತ್ತಲ್ಲ ಅದಕ್ಕೋಸ್ಕರ ತೂಗುಮಣೆ ಅಂತ ಕರೀತಾರೆ. ನೆಕ್ಸ್ಟು ಫಸ್ಟ್ ಮೇನ್ ಅದರಲ್ಲಿ ಅಭ್ಯಾಸದ್ದು ಪುಟ ಇದು. ಆ ಪಾಠದ ವಾಕ್ಯಗಳನ್ನು ಕೆಳಗೆ ನೀಡಿದೆ. ಬಿಟ್ಟಿರುವ ಪದಗಳನ್ನು ಸೇರಿಸಿ ಮಕ್ಕಳಿಂದ ಹೇಳಿಸಿ. ಒಂದು ಪದ ಬಿಟ್ಟಿದೆ, ಅದನ್ನು ಮಕ್ಕಳಿಂದ ಹೇಳಿಸಿ ಅಂತ ಕೊಟ್ಟಿದ್ದಾರೆ. ಒಂದನೇದು, ಹೂತೋಟಕ್ಕೆ ಬರಲು ನನಗೆ ಡ್ಯಾಶ್ ಇಷ್ಟ ತುಂಬ. ಅಂದರೆ ಅಜ್ಜಿ ಹೂತೋಟಕ್ಕೆ ಬರೋಕ್ಕೆ ನಂಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ನಾನು ಹೋಗಿ ಸ್ವಲ್ಪ ಹೊತ್ತು ಡ್ಯಾಶ್ ಆಡಲೆ, ಜೋಕಾಲಿ ಆಡಲೆ. ಮೂರನೇದು, ನೀವು ಡ್ಯಾಶ್ ಆಯಿತೆ, ನಡೆದಾಟ ಆಯಿತೆ, ನಡೆದಾಟ. ಲಾಸ್ಟ್ ಒನ್, ನೀನು ತುಂಬ ಡ್ಯಾಶ್ ಜಾಣೆ. ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ ಅಂತಿದೆ. ಫಸ್ಟ್ನೇ ಕ್ವಶನ್ನು, ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಅಂದರೆ ಅಜ್ಜಿ ದಿವಸ ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಅಜ್ಜಿ ದಿನಾಲು ಸಂಜೆ ಹೂದೋಟಕ್ಕೆ ಹೋಗುತ್ತಿದ್ದರು. ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು? ನಡೆಯುವುದು. ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಸುಮಾ ಯಾವ ಆಟ ಆಡಿದಳು? ಸುಮಾ ಜೋಕಾಲಿ ಆಟ ಆಡಿದಳು. ಯಾರ ಥರ್ಡ್ ಮೇನ್ ಇದು. ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು ಎಂದು ಮಕ್ಕಳನ್ನು ಕೇಳಿ ಉತ್ತರ ಪಡೆಯಿರಿ. ಅಂದರೆ ಇಲ್ಲಿ ಒಂದು ವಾಕ್ಯ ಕೊಟ್ಟಿದೆ, ಅದನ್ನು ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು ಅಂತ ಕೊಟ್ಟಿದ್ದಾರೆ, ಅದನ್ನು ಹೇಳಬೇಕು. ಅಜ್ಜಿ, ನೀವು ದಿನಾಲು ಸಂಜೆ ಹೂತೋಟಕ್ಕೆ ಬರುತ್ತೀರಿ ಅಲ್ಲವೇ ಎಂದು ಕೇಳಿದವರು ಯಾರು?
ಸುಮಾ ಕೇಳ್ತಾಳೆ. ಆಯಿತಾ? ನೆಕ್ಸ್ಟ್ ಸೆಕೆಂಡ್ ಒನ್, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ ಎಂದು ಹೇಳಿದವರು ಅಜ್ಜಿ. ಸುಮಾಗೆ ಅಜ್ಜಿ ಹೇಳೋದು. ಮಕ್ಕಳು ಚಿಕ್ಕಂದಿನಿಂದಲೂ ಇಂತಹ ಒಳ್ಳೆಯ ಅಭ್ಯಾಸವನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದವರು ಯಾರು? ಅಜ್ಜಿ. ಇಷ್ಟೇ ಇದೆ ಇದರಲ್ಲಿ. ನೆಕ್ಸ್ಟು ಈ ಅಂತಿದೆ ನೋಡಿ. ಈ ಕೆಳಗಿನ ವಾಕ್ಯಗಳನ್ನು ಓದಿ ಹೇಳಿ, ಮಕ್ಕಳಿಂದ ಹೇಳಿಸಿ ಅಂತಿದೆ. ನಾನು ದಿನಾಲು ಸ್ನಾನ ಮಾಡುತ್ತೇನೆ. ನಾನು ದಿನಾಲು ಸ್ನಾನ ಮಾಡುತ್ತೇನೆ. ನಮ್ಮ ಊರಿನಲ್ಲಿ ಹಲವಾರು ಮನೆಗಳಿವೆ. ನಮ್ಮ ಊರಿನಲ್ಲಿ ಹಲವಾರು ಮನೆಗಳಿವೆ. ನನ್ನ ಗೆಳತಿ ತುಂಬ ಜಾಣೆ. ನನ್ನ ಗೆಳತಿ ತುಂಬ ಜಾಣೆ. ಇಷ್ಟು ಈ ಪಾಠದಲ್ಲಿ ಬರುತ್ತೆ, ಹೂದೋಟ ಎಂಬ ಪಾಠದಲ್ಲಿ. ಇದು ಈ ವಿಡಿಯೋ ಮಕ್ಕಳಿಗೆ ಮನೆಯಲ್ಲಿ ಪೇರೆಂಟ್ಸ್ ಹೇಳ್ಕೊಡೋದಕ್ಕೆ ತುಂಬ ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.